ಮಾಧ್ಯಮದವರನ್ನ ನೋಡಿ ಕಾಲ್ ಕಿತ್ತು ಓಡಿ ಹೋದ ಮೈಕ್ರೋ ಫೈನಾನ್ಸ್ ಕಂಪನಿಯ ಸಿಬ್ಬಂದಿ. ಹೌದು, ರಾಯಬಾಗ ತಾಲೂಕಿನ ಖೇಮ್ಲಾಪುರ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದ ಮಹಿಳೆಯರು ಮೈಕ್ರೋ ಫೈನಾನ್ಸ್ ಕಂಪನಿ ಸಿಬ್ಬಂದಿಗಳಿಗೆ ನಮಗೆ ಒಂದು ವರ್ಷ ಟೈಮ್ ಕೊಡಿ, ನಾವು ನಿಮ್ಮ ಹಣವೆಲ್ಲವನ್ನ ತುಂಬುತ್ತೇವೆ ಅಂತ ಅಂಗಲಾಚಿದ್ರು. ದಿನ ಬೆಳಗಾದ್ರೆ ನಮ್ಮ ಮನೆಯಿಂದ ಬೆಳಗ್ಗೆ ಎಂಟು ಗಂಟೆಗೆ ಸುಮಾರಿಗೆ ಬಂದರೆ ರಾತ್ರಿ ಹನ್ನೊಂದು ಗಂಟೆ ಆದರೂ ಕೂಡ ಮನೆ ಮುಂದೆ ಕುಳಿತವರು ಎದ್ದು ಹೋಗ್ತಾ ಇಲ್ಲ. ಹೀಗಾದ್ರೆ ನಾವು ಕೆಲಸಕ್ಕೆ ಹೋಗೋದು ಆಗೋದಿಲ್ಲ, ಇದರಿಂದ ನಮ್ಮ ಹತ್ತಿರ ಹಣ ಇಲ್ಲದ ಕಾರಣ ಕಂತು ಕಟ್ಟೋಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ಮಹಿಳೆಯರು ತಮ್ಮ ಅಳಲನ್ನು ನಮ್ಮ ವಾಹಿನಿ ಮುಂದೆ ತೋಡಿಕೊ ತೋಡಿಕೊಂಡಿರುವ ಬಗ್ಗೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಮನಬಂದಂತೆ ಹಿಂದೆ ಮುಂದೆ ನೋಡದೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಲ್ಲದೆ ನೀವು ಸಾಯಿರಿ, ನೇಣು ಹಾಕೊಳ್ಳಿ, ನಮಗೆ ನಮ್ಮ ಹಣ ಕೊಡಿ ಅಂತ ಹೇಳ್ತಿದ್ದಾರೆ. ನಮ್ಮ ಮನೆಯಲ್ಲಿ ತುಂಬ ತೊಂದರೆ ಇದ್ದ ಕಾರಣ ಇದೇ ತಿಂಗಳಷ್ಟೇ ನಾವು ಕಂತು ತುಂಬಿಲ್ಲ, ಪ್ರತಿ ತಿಂಗಳು ಕಂತು ಕಟ್ಟಿದ್ದೇವೆ. ಈಗ ಸಮಯ ಇಲ್ಲದ ಒಂದು ಸಮಯದಲ್ಲಿ ಫೈನಾನ್ಸ್ ಕಂಪ ಸಿಬ್ಬಂದಿಗಳು ಬಂದು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ನಾವು ನಾಲ್ಕು ಜನ ನಮ್ಮ ಮೈಮೇಲಿದ್ದ ತಾಳಿಗಳನ್ನು ಕೊಟ್ಟು ಹಣವನ್ನು ಕೊಟ್ಟು ಮಾರಿದ್ದೇವೆ. ಫೈನಾನ್ಸ್ನವರು ಹೇಳ್ತಾರೆ, ನೀವು ಪೊಲೀಸ್ ಠಾಣೆಗೆ ಹೋಗಿ, ಡಿ ಸಿ ಕಚೇರಿಗೆ ಹೋಗಿ, ನಿಮ್ಮ ಎಮ್ ಎಲ್ ಎ ಬಳಿ ಹೋದರೂ ನಾವು ನಿಮಗೆ ಬಿಡೋದಿಲ್ಲ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ. ನಾವು ನೇಣು ಬಿಗಿದುಕೊಳ್ತೇವೆ ಅಂದರೆ ನಾವೇ ಹಗ್ಗ ಕೊಡ್ತೀವಿ, ಸಾಯಿರಿ ಅಂತ ಹೇಳ್ತಿದ್ದಾರೆ. ಈ ರೀತಿ ಒಂದು ಮಹಿಳೆಯರಿಗೆ ಈ ಫೈನಾನ್ಸ್ ಕಂಪನಿಯವರು ತುಂಬ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂತ ಅಲ್ಲಿನ ಮಹಿಳೆಯರು ತಮ್ಮ ಅಳಲನ್ನು ನಮ್ಮ ಮುಂದೆ ತೋಡಿಕೊಂಡ್ರು. ಇದೇ ರೀತಿ ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ನೀಡಿದರೆ ನಾವು ನಾಲ್ಕು ಜನ ಮಹಿಳೆಯರು ಸೇರಿ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ತೇವೆ, ಇದಕ್ಕೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಾರಣ ಅಂತ ನಮ್ಮ ಮಾಧ್ಯಮದ ಮೂಲಕ ತುಂಬ ನೋವಿನ ಒಂದು ಸಂಗತಿಯನ್ನು ತಿಳಿಸಿದ್ದಾರೆ. ವರದಿ ಪೀರು ನಂದೇಶ್ವರ, ಬೆಳಗಾವಿ.
ಮಾತಾಡಿದ ಇನ್ನೊತನ ಬೇರೆ ಮಾತಾಡಿ ಈಗ ಹೊಳಸ್ಬೇಡ ನೀ ಪ್ಲೇಟ್. ಕಾಲ್ ಬೀಳ್ತೇವ ಅಂತಿದೇವ್ರಿ ಅಣ್ಣಾರಿ. ಮತ್ತೇನ್ ಕೇಳತ್ತಿಲ್ರಿ, ನಾವ್ ಮುನ್ಸ್ಕೋತೇವ ಅಂತ ಹೇಳತ್ತಿಲ್ಲ. ದುಡ್ದು ಮುನ್ಸಾಕ್ ನಮ್ಗೆ ಟೈಮ್ ಕೊಡ್ರಿ, ಇಲ್ಲ ಸಾಯ್ತೇವ್ ನಾವೆಲ್ಲ ಅಂತೀವಿ. ಒಟ್ಟ ಆಗ ಕೇಳಾರ ಅವ್ರು. ಸಾಯೋಗ್ರು ಹೇಳ್ತಾರ್ರಿ ಅವ್ರ. ಊರ್ ಬಿಟ್ಟು ಹೋಗಿದೇವ್ ನಮ್ಮ ಮಕ್ಕಳ ಕರ್ಕೊಂಡ್ ದುಡಿಲ್ಲ ಕರೆ ಬಿಡ್ ಬಂದ್ ಬಿಡುವಾರ. ಅಲ್ಲಿ ಕೂತು ಗುಬ್ಬು ಗುಬ್ಬು ಮಾತಾಡೋದು, ಇಲ್ಲಿ ಕೂತು ಮಾಡಿದೇವ್ ದೇಣೆ ನಮ್ ಸ್ವಾರ್ಥ ಮಾಡಿದೇವ್ ತೀರ್ಸ್ತೇವ ಅಂತ ಹೇಳತ್ತಿದೇವು. ಯಾರ್ದು ಏನು ಮುನ್ಸ್ಕೊಂಡ್ ಹೊಂಟಿಲ್ಲ ನಾವ. ಇಲ್ಲಿ ಮಂದಿ ಅಟ್ ನಿಂತ ಐತಿ, ಯಾರು ಒಬ್ರು ಹತ್ಕೊಂಡಿಲ್ರಿ ನಮ್ಮನ್ನ. ನಮ್ಮ ಈ ಸಂಘಗಳ ಸಂಬಂಧ ಮಗಳ ಸಾಕಳ್ರಿ, ಮಗಳನ್ನ ಕೊಟ್ಟು ಬರ್ರಿ. ಆ ನಮ್ಮನೆ ಜೀವಂತಿಲ್ಲ ಅಂತಾರ ನಮ್ಮದ. ಮನ್ಯಾಗ ಕೂತ್ ತಿನ್ಕೊಡ್ವಾರ. ಹೊಟ್ಟಿಗೆ ಏನ್ ತಿಂತೀರಿ? ಇದನ್ನ ತಗೊಂಡ್ ಏನ್ ಮಾಡ್ಯಾರಿ? ಹೊಟ್ಟಿಗೆ ತಿಂದಿಲ್ಲ ನಾ ಹೇಳ ಹುಚ್ಚಿ ಇವ್ರನ್ನೆಲ್ಲ ಮಾತಾಡ್ತಾರ್ರಿ ಅವ್ರ. ಬಂದ್ ಬಂದ್ ತಗೊಂಡ್ ತಿನ್ನಾಕ ಹೆಂಗ ಕ್ಲೋಸ್ ಮಾಡತ್ತೀರಿ? ಮಾಡ್ ಮಾತಾಡ್ರಲ್ಲ ಈಗ.
ಯಾಕೆ ನಾವ ದುಡ್ಡು ತಂದ ಸರ್ ತಡೆ ತಡೆ ಕಟ್ಕೋತ ಹೋಗ್ತೀವಿ ಅಂದ್ರ ಅದಕ್ಕೂ ಸಂಘದವ್ರ ಟೈಮ್ ಕೊಡುವಾರಿ ನಮ್ಗ.
ಇಲ್ಲಿ ಯಾವ ಸಂಘದವ್ರು ಇವ್ರು? ಯಾವ್ರವ್ರು ರೀ?
ಇವ್ರ ಹತ್ನಿ ಫೈನಾನ್ಸ್ ಅವ್ರ ಮೂರ್ ಮಂದ್ರಿ, ಹಾರು ಅವ್ರ ಎರಡ್ರಿ, ಒಂದ ಗ್ರಾಮೀಣ ಕೊಟ್ರಿ, ಒಂದ ಎಸ್ ಕೆ ಎಸ್ ರೀ. ಎಸ್ ಕೆ ಎಸ್ ಸಂಘದವ್ರದಂತ್ರು ಮಿಕ್ಕೈತ್ರಿ. ಮ್ಯಾನೇಜರ್ ಸರ್ ಏನ್ ಬಾಯಿ ಬರ್ತೈತಿ ಅದನ್ನೆಲ್ಲ ಮಾತಾಡ್ಲತ್ತೇನ್ರಿ.
ಏನಂತ ಮಾತಾಡ್ತಾನೆ ರೀ?
ಇವತ್ತು ರಾಯಬಾಗದವ್ರದಿಲ್ಲ.
ಏನಂತ ಮಾತಾಡ್ತಾನ? ಹೊಟ್ಟಿಗೆ ಅಂತಿತ್ತಿ ತಗೊಳಕ್ ತಿಳಿಲಿಲ್ಲ ನಿನಗೇನ? ಹೋಗಿ ಅವ್ರನ್ನ ಕರ್ಕೊಂಡ್ ಬರೋದ್ರಿ, ಅವ್ರಿಗೆ ನಮಗ ಬಡದಾಟ ಹಚ್ಚೋದ್ರಿ, ತಾವ್ ಮೋಜಾ ನೋಡ್ಕೊತ ನಿಂದ್ರೋದ್ರಿ. ಇಟ್ ಮಾಡ್ಲತ್ತಾರ್ರಿ ಅವ್ರು.
ಎಲ್ಲಿಯವ್ರು ಅವ್ರು?
ಅವ್ರ ಹಾರು ಅವ್ರಿ, ಎರಡ್ ಫೈನಾನ್ಸ್ ಅದಾವ್ರಿ. ಇವ್ರ ರತ್ನ ಅವ್ರಿ, ರತ್ನಾಕರ್ ಬ್ಯಾಂಕಿನವ್ರ ಅಂತೂ ಮಿಕ್ಕೈತ್ರಿ ಮಾತಾಡ್ಲಕ್ ಫೋನ್ದಾಗ. ಬರುನೇನ ಕಟ್ತಿರಿಲ್ಲೋ, ನಮ್ಮ ಮೆಂಬರ್ ಮನಿಗೆ ಹೋಗ್ತೀವು. ನಮ್ಮದಲ್ದ ಇನ್ನೂ ಇಬ್ಬರದು ಮಂದಿದ್ನ ತಗೊಂಡಿದ್ದೇನ್ರಿ. ಅವ್ರ ಕಟ್ ಇನ್ನೊಂದ್ ನಾಲ್ಕು ನಾಲ್ಕು ಐದು ಐದು ಉಳ್ದಾವ ಸರ್. ಇದೊಂದ್ ತಿಂಗಳ ಅಟ್ಟ ಆಗಿಲ್ರಿ ನಮಗ, ಕಟ್ತೀವಿ ಅಂತ ಹೇಳತ್ತಿದೇವ್ರಿ. ಇನ್ನ ಏಳಾಗಿರಂಗಿಲ್ರಿ, ಬಂದ್ ನಮ್ಮ ಮನಿ ಮುಂದೆ ನಿಂತು ಬಿಡೋದ್ರಿ.
ಅರ್ಜೆಂಟ್ ಬಾತ.
ಏನು ನಿಮಗೆ ತುಂಬತ್ತೆ ಬೆನ್ನದ ಹತ್ತದ್ರಿ ಟಾರ್ಚರ್?
ಹಾ, ಬೆನ್ನ ಹತ್ತದಲ್ರಿ. ಮನೇಲಿ ನಿನ್ನ ಕೂಸಿನ್ ತಗೊಂಡ್ ದವಾಖಾನಿ ಹೊಂಟೇನ್ರಿ, ಒಂದ್ ವರ್ಷ ಕೂಸಿನ್ರಿ. ಬೆನ್ ಬಿಡುವಾರೆ, ತುಂಬೆ ಹೋಗ್ ಬನ್ನಿ, ಅದ್ ಏನ್ ಆತೈತಿ ಅಲ್ಲಿ ನೋಡುನು, ತುಂಬೆ ಹೋಗ್ ಬಾ. ಇಲ್ಲ ಗುಂಪಿನವ್ರೆಲ್ಲ ಹಾಕ್ ಬರ್ರಿ, ಎಲ್ಲಾರು ದುಡ್ಡು ತಿನ್ನೋರ್ದಾರ ನಮ್ಗತಿ ಗುಂಪಿನವ್ರು ಯಾರು ಹಾಕ್ತಾರ್ರಿ? ನಮ್ಮ ಮ್ಯಾಗಿನ ಕಂತ ಸರ್ ಜನ ನಮಗ್ ಟೈಮ್ ಕೊಡ್ರಿ ಎಲ್ಲ ಹತ್ತಿದೇವ್ರಿ. ರಿಟರ್ನ್ ಮತ್ತೇನಿಲ್ರಿ ಬೇಡ್ಕೊಳ್ಳೋದಂದ್ರ.
ಎಷ್ಟು ಜನ ತೊಗೊಂಡಾರ ಇಲ್ಲಿ?
ಇಲ್ಲಿ ನಾವು ಏಳೆಂಟು ಮಂದಿ ತೊಗೊಂಡೇವ್ರಿ ಸರ್.
ರೇಖಾಣ್ಣ ಬರ್ರಿ, ಬಿಡ್ರಿ ಅದನ್ನ ಬರ್ರಿ.
ಮೋಸ ಮಾಡಂಗಿಲ್ಲ, ಕೊಟ್ಟಾರ ತೊಗೊಂಡಿದ್ದೇವ. ಈಗ ನಮ್ಗೆ ಒಂದ್ ಜರ ದುಡ್ದು ಮುಡ್ಸಾಕ್ ಟೈಮ್ ಕೊಡ್ಲಿ. ಸಾಯ್ಲಿ ಉಳಿಲಿ ಬಾರ ಒಂದ್ರ ತಕ ಬಂದ್ ನಿಂದ್ರದ ಜೀವ ತಿನ್ನೋದ ನಮಗ್ ಬೇಡ ಆಗೈತ್ರಿ ಇದು. ಹಾ ರೀ, ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಅವಕ್ ಅಡಿಗೆ ಮಾಡಿ ಹಾಕಾಕ್ ಸಹಿತ ದಿಕ್ಕಿಲ್ರಿ ನಮಗ.
ಇಲ್ಲ,
ಸಂಘದವ್ರು ಬಂದ್ರಂದ್ರ ಹುಯ್ಯ ಅಲ್ಲತ್ತೇವ್ರಿ ನಾವು, ಪಗಾನ್ ಪಿಡಿ ಆಗತ್ತೇವ್ರಿ.
ಮನ್ಯಾಗ ಎಲ್ಲ ಜಗಳ ನಡ್ದಾವ ಇಲ್ರಿ ಅವೆಲ್ಲ?
ಮನ್ಯಾಗ ಜಗಳಗೊಳ್ರಿ, ಬಡ್ದಾಡೋದ್ರಿ, ಸಾಯೋದು, ಇದೆಲ್ಲ ಎದಕ್ ಬೇಕಾಗೈತ್ರಿ ಅನ್ನೋದು ತುಂಬತೇವ್ರಿ ಸರ್. ನೀವು ಕೈ ಕಾಲ್ ಬೀಳತ್ತೇವ್ರಿ. ಇದು ಒಂದ್ ತಿಂಗಳದ್ ಕಂತ ಉಳ್ದಾವ್ರಿ ನಮ್ಮ, ಏನ್ ತಿಂಗಳದ್ ಉಳ್ದಿಲ್ಲ. ರಾತ್ರಿ ಬಾರ ತಕ ಇರ್ತಾರ್ರಿ, ಒಟ್ಟ ಹೋಗಂಗಿಲ್ರಿ. ಉರ್ಲ್ ಹಾಕೋರಿ, ಹಾಕೊಳ್ಳೋರ್ ಇದ್ರ ಹಾಕೋರ್ ನೀವು ಅಂತಾರ್ರಿ ಅವ್ರು ಸಹಜ.
ಹತ್ತು ಹನ್ನೆರಡು ಆತು, ಹತ್ತು ಆದ್ರ ಆತು, ಹನ್ನೆರಡು ಆದ್ರ ಆತು.
ಹಾಕೋರ್ ನೀವು ಉರ್ಲ ಹಾಕೋರ್ ಕರೆ ನಮ್ ರೊಕ್ಕ ಕಟ್ರಿ.
ನಿನ್ನೆ ಅಲ್ಲಿ ರುದ್ರಪ್ಪ ಹೊಲ ತಕ ಬೆನ್ ಹತ್ಯಾರ ಅದೇ ಆಫೀಸ್ ಸರ್.
ಬೆನ್ ಹತ್ತಾರ್ರಿ ಅಣ್ಣಾರಿ.
ಒಟ್ಟ
ಹುಡುಗನ ದವಾಖಾನಿಗೆ ಒಯ್ದು ಬಿಡುವಾರಿ. ನನಗೆ ಶರತ್ಗ ಆರಾಮಿಲ್ರಿ, ಫುಲ್ ಆರಾಮ್ ತಪ್ಪೈತ್ರಿ, ಕೂಸು ನಡ್ಯಾಕ ಬರ್ವಾತ್ರಿ.
ಬೆನ್ ಹತ್ತಿ ಬಿಟ್ಟಾರ. ಒಟ್ಟು ನೀ ರೊಕ್ಕ ತುಂಬ, ರೊಕ್ಕ ತುಂಬ ಅಂತ ಅಂದ್ರ.
ಈ ಒಂದ್ ವರ್ಷ ಕೂಸತ್ರಿ.
ಹಾ ರೀ, ಅದು ಆರಾಮ್ ತಪ್ಪಿ ವಾಂತಿ ಸಂಡಸ್ ಆಗತೈತ್ರಿ, ಒಯ್ ಬಿಡುವಾರ್ರಿ ದವಾಖಾನಿಗೆ ನಾನು.
ಹ್ಞೂ, ಹುಡುಗನ ತಗೊಂಡ್ ದವಾಖಾನಿಗೆ ಹೊಂಟ್ರ ಅಲ್ಲಿ ಇದ್ರ ತಕ ಬರತ್ತಾರ.
ಏ ಬಾ, ರೊಕ್ಕ ಕಟ್ಟಿ ಹೋಗ್ ಬನ್ನಿ
ಹೊಲಗಳ್ದಾಗ ಸುದ ಬೆನ್ ಐತಿ ಬರಾಕತ್ತಾರ ಸರ್ಗಳು. ಏನ್ ದೂರ ಏನ್ ಐತೆ ಇಲ್ರಿ ಮತ್ತೆ.
ಸರ್. ಹಂಗ ಮಾಡ್ಬೇಡ್ರಿ, ನಮ್ಮ ಮ್ಯಾಗಿನ ಕಂತದ ಒಂದ್ ಜರ ಟೈಮ್ ಕೊಡ್ರಿ, ಕಟ್ತೀವ ಅಣ್ಣ. ಯಾಕ ಅದನ್ನ ಹೇಳ್ ತಗೊಂಡಿದ್ದೆ ತಿಂದಿಲ್ಲ ಅಂತ ತಗೊಂಡ್ ಹೊಟ್ಟಿಗೆ ಇಟ್ಟೆಲ್ಲ ಮಾತಾಡ್ಲತ್ತಾರ್ರಿ.
ಒಟ್ಟು ತುಂಬುತಕ ಒಟ್ಟ ದೀರ ಹಿಡಿವಾರಿ ಒಟ್ಟ ರೀ.
ಈ ಕ್ವಶನ್ದಾಗ ಮಾತಾಡ್ತಾರ್ರಿ.
ಒಟ್ಟ ಪ್ರತಿ ಸಲ ಯಾವಾಗ ಬರ್ತಾರ ನೋಡ್ರಿ, ಇದ ಐತ್ರಿ ಅವ್ರ.
ಆರಿ ಅವ್ರು ಮೈ ನೋಡಿಲ್ಲ.
ಒಟ್ಟ ಇದನ್ ಬಿಟ್ರೆ ಬ್ಯಾರೆ ಇಲ್ಲ ರೀ. ಕಟ್ಟಿ ಹೋಗ್ಬರ್ರಿ. ಮತ್ ನಾವ್ ನಂಬದ ಅಲ್ದ ಮಂದಿದ್ ಬಿತ್ತು ಒಂದಿದೇವ್ರಿ, ಸುಳ್ಳು ಹೇಳಂಗಿಲ್ರಿ ನಾವು.
ಹ್ಮ್
ಹಾ ರೀ, ನಮ್ಮ ಮಗ ತೆಂಗಿನ ಗಿಡದನ್ ಬಿದ್ದು ನಿಮ್ಗಂತ್ರು ಗೊತ್ತೈತ್ರಿ, ಐದ್ ಲಕ್ಷ ರೂಪಾಯಿ ದೇಣಿ ಆಗೈತಿ, ಯಾರು ಬೇಡ್ರ ಕೊಟ್ಟಿಲ್ಲ ನನಗ.
ಹ್ಮ್
ನಾ ಸಂಘ ತೆಗಿಸಿ ನನ್ನ ಮಗ ಸತ್ತು ಬಿ ಉಳಿಲಿಲ್ಲ ಆ ಸಂಘದ ರೊಕ್ಕಲೆ.
ಹ್ಮ್ ಹ್ಮ್
ಹಾ ರೀ, ನಿಮ್ಗೆ ಗೊತ್ತೈತ್ರಿ, ನಮ್ಗೆ ಉಳ್ದಿಲ್ರಿ. ನಾ ತುಂಬ್ಕೋತ ಹೋಗ್ತೀವಿ, ಹಿಡ್ದು ತುಂಬ್ಕೋತ ಬಂದೇನು, ಇನ್ನೂ ಆದ್ರೂ ತುಂಬ್ಕೋತ ಹೋಗ್ತೀವಿ ಅಂತ ಹೇಳತ್ತಿದೇವ್ರಿ ನಾವು.
ಹೌದೌದು, ಬರೋಬರ್.
ಇಲ್ಲ, ಈ ಕಟ್ಟ ಬರ್ರಿ, ನೀವು ಬೇಕಾಗೆಲ್ಲ ತೊಗೊಂಡ್ ಬಳಸ್ಕೊಂಡ್ ತಿಂದಿರಿ, ನಾವೇನ್ ಮಾಡೋನು?
ಹೊಟ್ಟಿಗೆ ಹೇಳ್ತಿತ್ತಿರೋ ಹೆಂಡಿ ತಿತ್ತಿರೋ ಹಿಂಗೆಲ್ಲ ಬೈತಾರ್ರಿ.
ಹೇಳ್ತಿತ್ತಿರ ಹೊಟ್ಟಿಗೆ ತಿಳಿಯಂಗಿಲ್ಲ ನಿಮ್ಗ.
ಹ್ಞೂ, ತೊಗೊಂಡ್ ರೊಕ್ಕ ಎಲ್ಲ ಹೊಟ್ಟಿಗೆ ಅಂತ ಹೇಳ್ತಿದ್ರಿ ಎನ್ಕತಕ ತೊಗೊಂಡ.
ಇಲ್ಲಿ
ಈಗ ಹತ್ತು ಹನ್ನೆರಡು ಮಂದಿ ಬರ್ತಾರ, ಒಂದ್ ಒಂದ್ ಫೈನಾನ್ಸ್ ಅವ್ರು ಹತ್ತು ಹನ್ನೆರಡು ಮಂದಿ ನಿಂತು ಫೋನ್ ಹಚ್ಚಿರಂದ್ರ ಅವ್ರೆಲ್ಲ ಬಂದು ಒಟ್ಟ ನಮ್ಮನ್ನ ಅಳಿಗಾಡ ಬಿಡಂಗಿಲ್ರಿ. ಒಳಗ್ ಹೋಗಿ ನೀರ್ ಸಹಿತ ಕುಡಿ ಕುಡ್ಸಂಗಿಲ್ಲ ನಮ್ಗ.
ಈ ತರ ದಾಂಡೂರ್కి ದಾಂಡೂರ್ಕ್ ಇದ್ದಂಗೆ ಅದು.
ದಾಂಡ್ರುಕಿ ಮಾಡತ್ತಾರ್ರಿ ಒಟ್ಟ, ತುಂಬ್ರಿ ಇಲ್ಲ ಸಾಯೋಗ್ರಿ ನೀವ. ಈ ಊರಾಗ ಇವ್ರೊಬ್ರನ್ನ ಬಿಟ್ರ ನಮ್ಗೆ ಯಾರು ಒಟ್ಟ ಸಪೋರ್ಟ್ ಆಗಿ ನಿಂತಿಲ್ರಿ. ಇದಕ್ಕಿದ್ದಂಗ ಹೇಳ್ತೇನ್ರಿ ನಾ.
ಇಲ್ಲ,
ಹಾ ರೀ.
ಇಲ್ಲ, ಬಂದು ಏನಾದರೂ ಮಾತಾಡ್ತಾರೇನು ರೀ ನಿಮಗೆ?
ಮಾತಾಡ್ತಾರಲ್ಲ, ಬೈತಾರ, ತುಂಬ್ರಿ ಕಟ್ರಿ ತಗೊಂಡಿಲ್ಲೇನ, ಇಲ್ಲ ಮಂದಿ ಮನಿಗೆ ಹೋಗ್ತೀವಿ ನಾವು, ನೀವು ಯಾರ್ಯಾರ ಮೇಲೆ ತಗೊಂಡಿರ ಅವ್ರ ಮನಿಗೆ ಹೋಗೋದ್ರಿ, ಅವ್ರಿಗೆ ನಮ್ಗೆ ಜಗಳ ಹಚ್ಚೋದ್ರಿ, ನಿಮ್ಮ ಆಧಾರ್ ಕಾರ್ಡ್ಗಳು ಲಾಕ್ ಮಾಡ್ತೀವಿ, ನಿಮಗೆ ನಿಮ್ಮ ಮಕ್ಳ ಕಾರ್ಡ್ ಸಬ್ ಬರೋದಿಲ್ಲ, ಇದನ್ನೆಲ್ಲ ಅನ್ನೋದಾರ.
ಏನು
ಅವ್ರಿಗೆ ಹೋಗಿ ಅಂಜಿಕೆ ಹಾಕ್ತಾರ್ರಿ. ಅವ್ರ ಮಂದಿ ನಮ್ಮ ಮನೆ ಮುಂದೆ ಹೋಗಿ ಹತ್ತಾರ್ರಿ, ಕಟ್ ಬರುವ ನಮ್ಮ ಆಧಾರ್ ಕಾರ್ಡ್ಗಳು ಲಾಕ್ ಆತಾವು, ಇನ್ನೊಂದ್ ಜರ ಜರ ಉಳ್ದಾವು ಕಟ್ತೀವ್ರಿ ಅಂತ ಅವ್ರದ್ದು ಕೈ ಕಾಲು ಬಿದ್ರ ಅವ್ರು ಕೇಳುವಾರ್ರಿ.
ಇಲ್ಲಿ ನಿಮಗೆ ಏನಂತ ಮಾತಾಡ್ತಾರೆ ತುಂಬಲಿಲ್ಲ ಅಂದ್ರೆ ಏನಂತಾರೆ?
ಸುಮ್ ಹೊಟ್ಟಿಗೆ ಅನ್ನ ತಿಂತಿರು ಹೆಲ್ ತಿಂತಿರು ತೊಗೊಂಡ್ ತಿಂದಿಲ್ಲೇನ, ಕಟ್ ಬರ್ಲಿ ಹತ್ರನ ಹಿಡ್ದುಸ್ ಬಿಟ್ಟಿಲ್ಲೇನ.
ಹ್ಞೂ. ಏನಾಗಿತ್ತು ನಿಮ್ಮ ಸಮಸ್ಯೆ ಏನೈತೆ ರೀ?
ನಮ್ಮ ಸಮಸ್ಯೆ ಅಂದ್ರ ಸರ್, ನಾವ ದುಡ್ದು ಮುಟ್ಸಾಕ ನಮಗ್ ಒಂದ್ ವರ್ಷ ಟೈಮ್ ಬೇಕಾಗೈತ್ರಿ. ಒಂದ್ ವರ್ಷನ್ಯಾಗ ಮಂದಿ ಮ್ಯಾಗಿನೂ ಬಿ ಕಟ್ತೀವ್ರಿ, ನಮ್ಮ ಮ್ಯಾಗಿನೂ ಬಿ ಕಟ್ತೀವಿ, ದುಡ್ದು ಮುಟ್ಸಾಕ.
ಹಾಸ್ಪಿಟ್ಲ್ ಹಾಕ್ಯಾರ.
ಹಾ, ನಾವೆಲ್ಲ ತಗೊಂಡ್ ದವಾಖಾನಿಗಳಿಗೆ ನಮಗ್ ಇರಾಕ ಆಸರ ಇಲ್ಲ ಆಗಿತ್ತು.
ಈಗ ಮಗ ತಿರ್ಕೊಂಡ್ರೆ, ಈಗ ಮಗ ತಿರ್ಕೊಂಡ್ರೆ ಈಗ ಇದು ಮಗಳು ಹೋಗ್ಬೇಕು ತಿರ್ಕೊಂಡ್ರೆ ಮೊನ್ನೆ ಡೆಲಿವರಿ ಆಗಿದೆ. ಅದು ಯಾರೋ ದವಾಖಾನೆಗೆ ಹಾಕಿದ್ದಾರೆ ಎಲ್ಲರೇ.
ನಮ್ಮ ಮಗಳು ತೀರ್ಕೊಂಡು ಎರಡು ತಿಂಗಳು ಆತು ರೀ.
ನೀವು
ಇದು ಸಂಘ ಮಂದಿ ಮ್ಯಾಗ ತಕೊಂಡು ನಮ್ಮ ಮ್ಯಾಗ ತಕೊಂಡಿದ್ದೇವೆ ರೀ.
ನೀವು ನಿಮಗೂ ಸಮಸ್ಯೆ ಐತಿಲ್ರಿ ಮತ್ತೆ
ಒಟ್ಟು ತುಂಬ ತುಂಬ ಜೀವ ಹರಿಯಾಕತ್ತಾರ ರೀ. ಒಟ್ಟು ಮನೆ ಮುಂದೆ ಹರಿಯಾ ಬಂದ್ರೆ ರಾತ್ರಿ ಬಾರ ತನಕ ಕುಂಡಿರ್ತಾರೆ ರೀ. ನನ್ನ ಮಗಳ ಡೆಲಿವರಿ ಹೋಯ್ತ್ನಾಗ ಆದ್ರೆ ಭೀ ನಂಗೆ ಬಂದು ಆಟ ಆಗ್ಯಾರ, ಒಟ್ಟು ಹೋಗ್ಬಿಡ್ಲಿಲ್ಲ ರೀ.
ಹ್ಞೂ.
ಮುಂದೆ ಕಳ್ಸೀನಿ ರೀ, ಮುಂದೆ ಕಳ್ಸ ಅಂತೀರಿ. ನಮ್ಮ ಮಗಳು ಭೀ ತಿರ್ಕೊಂಡ್ರು, ಇವರು ಹೋಗ್ಬಿಡ್ಲಿಲ್ಲ ರೀ.
ಅವರ ಕಾರಣ ಅಂತ ನಮ್ಮ ಡೆತ್ ಅವರ ಕಾರಣ ಅಂತ ಹೇಳ.
ಅವ್ರ ರೀ, ಅವ್ರ ಅದಾರ ರೀ.
ನೀವು ಯಾರು ಮಾತಾಡ್ಬೇಡ್ರಿ.
ಎಷ್ಟು ಗಂಟೆಗೆ ಬರ್ತಾರೆ ಅವ್ರು ಇಲ್ಲಿ?
ಯಾರು ಅವ್ರು ಹರಿಯಾಗ ಮುಂಜಾನೆ ಒಂಬತ್ತಕ್ಕೆ ಬಂದ್ರೆ ರಾತ್ರಿ ಬಾರ ತನಕ ಕುಂಡಿರ್ತಾರೆ.
ಏನಂತಂತಾರೆ ನಿಮ್ಗೆ?
ನೀವು ತುಂಬ ಬರೀತಾರೆ.
ಹ್ಞೂ
ನಮ್ಮ ತಕ ದುಡ್ಡು ಇಲ್ರಿ ಕಟ್ಟಾಕ್ರಿ ಅಂತೆ, ನೀವು ಊರ್ಲಾರ ಹಾಕೋರಿ ಸಾವಿರ ನಮಗೆ ದುಡ್ಡು ಕಟ್ರಿ.
ಹ್ಞೂ.
ಇದನ್ನ ತರ ಮಂದಿ ಮ್ಯಾಗ ತಕೊಂಡ್ರೆ ನಮ್ಮ ದವಾಖಾನಿಗೆ ಮದುವೆಗೆ ತೆಗೆದು ಕೊಟ್ಟಿರಿ ಅವ್ರಿ. ಹೊರಗಡೆ ತಕೊಂಡಿದ್ರು ನಾವು. ಅವ್ರ ಮನೆ ಮುಂದೆ ಹೋಗಿ ದನಿಗೆ ಮಾಡತ್ತಾರೆ. ಅವ್ರು ಬಂದು ನಮ್ಮ ಜಗಳ ತೆಗಿಯತ್ತಾರೆ. ಒಟ್ಟು ಬಡಿ ಬಡ್ಲಕ್ಕೆ ಬರೋದ್ರಿ, ಮೈ ಮ್ಯಾಗ ಬರೋದ್ರಿ ಮಾಡ್ಲತ್ತಾರ.
ನಿಮ್ಮ ಬಡ್ಯಾಗ ಬರ್ತಾರೇನು ರೀ?
ಹ್ಞೂ ರೀ.
ಹಾಂ. ಎ
ಯಾರು ಬರೆಯಾಕೆ ಬರ್ತಾರೆ?
ಸರ್ ಹೊಳ್ರಿ ತುಂಬ ಬರುತ್ತೆ, ಮೈ ಮ್ಯಾಗ ಬರ್ತಾರೆ.
ಇಲ್ಲ, ಎಲ್ಲವ್ರು ಯಾವ ಫೈನಾನ್ಸ್ ಸರ್ ಅವರು?
ಹತ್ತನೇವ್ರು ಹತ್ತನೇವ್ರು ಜಾಸ್ತಿ ಅದಾರ.
ಯಾವ್ದು ರೀ ಅದು ಹತ್ತನೇ?
ಯಾವ ಫೈನಾನ್ಸ್ ಯಾವ್ದು ರೀ?
ಯಾವ್ದು R D P C
Tata capital ರೀ, ಸೆಕ್ಷನ್ ಗ್ರಾಮ್ ರೀ, ಒಂದ್ ಮೂರ್ ಪರಿಮಳ ರೀ, I D F C ರೀ, ಮಲ್ಟಿ ಮಲ್ಟಿ ಚೆಕ್ ಬ ನಮ್ಮ ಮತ್ತಿಲಿ ಚೆಕ್ ಬುಕ್ ತೊಗೊಂಡಾರ್ರಿ.
R D P C ರೀ, ನವಚೈತನ್ಯ ರೀ, ಮಲ್ಟಿ ರೀ.
ಲೋನ್ ಕೊಡ್ತೀವಿ ಚೆಕ್ ಬುಕ್ ಕೊಡ್ರಿ ಅಂದ್ರಿ, ಕೊಟ್ಟಿವ್ರಿ ನಾವು. ಈಗ ಏನ್ ಅನ್ನತ್ತಾರ, ಚೆಕ್ ಬುಕ್ ನಿಮ್ಮದು ಮಾನ್ಸ್ ಮಾಡ್ತಾನೆ, ನಿಮ್ಮ ಮ್ಯಾಲೆ ಕೇಸ್ ಹಾಕ್ತಾನು. ಇದನ್ನ ಒಂದ್ ದಿನ ಹೇಳೋದ್ರಿ, ಅಂಜಿಕೆ ಹಾಕೋದ್ರಿ, ಬಂದ್ ಹತ್ತು ಹದಿನೈದು ಇಪ್ಪತ್ತು ಮಂದಿ ನಿಂದ್ರೋದ್ರಿ.
ಯಾರು ಹಾಕ್ತಾರೆ ನಿಮ್ಗೆ ಅಂಜಿಕೆ ರೀ?
ಅವ್ರರ್ಲೆ ಸರ್ ನಿಮ್ ಚೆಕ್ ಬೌನ್ಸ್ ಮಾಡಿ ಕೋರ್ಟಿಗೆ ಕರೆಸ್ತೇವು, ಪೊಲೀಸ್ ಸ್ಟೇಷನ್ಗೆ ನಡ್ರಿ, ಅಲ್ಲಿ ದಂಡ ಕಟ್ಟಕಿರಿ ನಲ್ವತ್ತೈವತ್ತು ಸಾವಿರ. ಅವ್ರು ಕೊಟ್ಟದ ನಲ್ವತ್ತೈದು ಸಾವಿರ ಲೋನ್ ರೀ, ತಿಂಗಳ ಮೂರುವರೆ ಸಾವಿರ ಕಟ್ತೀವ್ರಿ ನಾವು. ಅದಾದ್ರ ಬಿ ಒಟ್ಟ ಇಲ್ರಿ, ರಾತ್ರಿ ಬಾರ ಆದ್ರ ಬಿ ಬಿಡಂಗಿಲ್ರಿ. ನಿಮ್ಮ ಮನೆ ಮುಂದಿನ ದನಗಳಿದ್ರ ಮಾರಿ, ನಿಮ್ಮ ಕೊಳ್ಳಾಗಿನ ಗುಳದಾಳಿಗಳಿದ್ರ ಕೊಡ್ರಿ ಬಿಚ್ಚಿ, ನಾವು ಒತ್ತಿ ಇಟ್ಕೊಂಡು ನಾವು ತುಂಬ್ಕೋತೇವ್ ಕಂತ, ನಮ್ದ ಫೈನಾನ್ಸ್ ಐತಿ.
ಎಲ್ಲಿ ಹತ್ತನೇವ್ರು ಅಂತಾರೇನು ರೀ?
ಹಾಂ, ಹತ್ತನೇವ್ರು ಅತ್ತಾರ್ರಿ ಅವ್ರು.
ಯಾವ ಬ್ಯಾಂಕ್ನವ್ರು?
ಅದು ಯಾವ ಫೈನಾನ್ಸ್?
ಅದ ರೀ ಮಲ್ಟಿ ರೀ, ಚೆಕ್ ಬುಕ್ ತೊಗೊಂಡಾರ್ರಿ, ಚೆಕ್ ಬುಕ್ ಮೇಲೆ ಲೋನ್ ಹಾಕ್ಯಾರ್ರಿ ಅವ್ರ.
ಹ್ಞೂ ಹ್ಞೂ.
ನಮಗೆ ಇಲ್ಲಿ ಭಾಳ ಪ್ರಾಬ್ಲಮ್ ಅಂದ್ರೆ ಭಾಳ ಆಗೈತ್ರಿ ಸರ್. ಮಿಕ್ಕೈತ್ರಿ ಕುತ್ತಿಗೆ ಬಂದವ್ರು ನಮಗೆ ಒಟ್ಟು ಸಾಯೋ ಪೊಸಿಷನ್ದಾಗ ಇದ್ದೀವ್ರಿ.
ನಾವು ಊರ್ಲ ಹಾಕೊಂಡು ಕೇಳ ಹಾಕೊಳ್ಳೋರು ಹಗ್ಗ ಕೊಡ್ಲಿ ಕೇಳ್ತಾರೆ.
ಹಾಕೊಳಗ್ರಿ ಅತ್ತಾರ, ಹಗ್ಗ ಕುಡ್ನೆ ಅಂತ ಅಂದ್ ಅದಕ್ಕೆ ಕೇಳ್ತಾರ್ರಿ ಅವ್ರು.
ಈಗ ನೀವು ಮೊನ್ನೆ ಸ್ಟೇಷನ್ಗೆ ಹೋಗಿರಿ, ಏನಂದ್ರೆ ಸ್ಟೇಷನ್ದಾಗ ರೀ?
ಇವ್ರನ್ನೆಲ್ಲರೂ ಕರೆಸಿ ಹೇಳ್ತೇವೆ ಅಂದಿರ್ರಿ. ಇವ್ರು ಯಾರು ಹೋಗಿ ಭೇಟಿ ಆಗಿಲ್ಲ ರೀ.
ಸರ್ ಒಂದ್ ನಾಲ್ಕೈದು ಮಂದಿಗೆ ಸರ್ಗಳು ಫೋನ್ ಹಚ್ಚಿರ್ರಿ ಅವ್ರು ಸಾಹೇಬ್ರಿ ಪೊಲೀಸ್ರು.
ಹ್ಞೂ.
ಹಚ್ಚಣ್ಣ ನಾಳೆ ಬಂದು ಭೇಟಿ ಆತೇವಣ್ಣ, ಹೋಗ್ರಿ ಯಾವ ಪೊಲೀಸನ್ ಕಡೆ ಹೋಗ್ತಿರೋ, ಡಿ ಸಿ ಕಡೆ ಹೋಗ್ತಿರೋ, ಎಲ್ಲಿ ಹೋಗ್ತಿರೋ ಅವ್ರು ಆದ್ರೂ ಅದಾರು ನಿಮ್ಮ ಮಂದಿನ ಹೇಳ್ಸಾವ್ರ. ಒಂದ್ ಜರ ಯಾರನ್ನಾರ ತಿಳಿದವ್ರನ್ನ ತಂದು ಹೇಳ್ಸಣ್ಣ ಹಂಗೆ ಮಾತಾಡೋದ್ರಿ.
ಈಗ ನಿಮ್ಗೆ ಏನು ಆಗ್ಬೇಕಾಗಿತ್ತು ರೀ?
ನಮಗೆ ಒಂದು ವರ್ಷ ನಾವು ದುಡ್ದು ಕಟ್ಟಾಕ ಒಂದು ವರ್ಷ ನಮಗೆ ಟೈಮ್ ಬೇಕ್ರಿ, ಕಟ್ತೀವ್ರಿ ನಾವು.
ಈಗ ಟೈಮ್ ಕೇಳ್ರವ್ರು ಕೊಡಾಕತ್ತಿಲ್ಲ ರೀ?
ಇಲ್ರಿ.
ಇಲ್ರಿ, ಇವ್ರು ಕೊಡಂಗಿಲ್ಲತ್ತಾರ್ರಿ.
ಹ್ಞೂ
ಅವ್ರ ಮನಿಗೆ ಹೋಗಿ ಇವ್ರು ದಣಿಗೆ ಮಾಡ್ಲತ್ತಾರ್ರಿ ಸಂಘದವ್ರೆಲ್ಲ.
ಹಾಂ.
ಹಾಂ, ನಿಮ್ಮ ನಿಮ್ಮ ಮನ್ಯಾರ ಕೇಳತ್ತಾರ, ನಾವು ಹೋಗಿ ಅವ್ರ ಕಡೆ ಕಟ್ಸ್ಕೊತೀವಲ್ಲ, ಅವ್ರು ನಮ್ಗೆ ದವಾಖಾನಿಗೆ ಅದ ತೆಗೆದು ಕೊಟ್ಟಾರ್ರಿ ಸರ್. ಅವ್ರ ಮುಂದೆ ಹೋಗಿ ಹೋಗಿ ಏ ಕಟ್ ಬರ್ರಿ ನೀವು, ಅವ್ರು ಕಟ್ಟಿಲ್ಲ ನೋಡತ್ತ ಅವ್ರನ್ನ ತಂದು ನಮ್ಗೆ ಜಗಳ ಹಚ್ಚೋದ್ರಿ.
ಇಲ್ಲ, ಮತ್ತು ಅವ್ರು ಅವ್ರ ಹೆಸ್ರು ಮ್ಯಾಗ ಅದಾವ ಅಂದ್ಮೇಲೆ ನಿಮ್ಮ ಮನೆಗೆ ಯಾಕೆ ಬರಾಕತ್ತಾರೆ ರೀ?
ಮತ್ತು ಅವ್ರಂದ್ರ ನೀವು ಅವ್ರು ತೊಗೊಂದಿರಿ ಕಟ್ ಬರ್ರಿ ಅತ್ತಾರ್ರಿ. ಒಂದ್ಸಲ ಕೇಳ್ತಾರ್ರಿ ನಮ್ಮನ್ನ. ಆಯ್ತು, ನಾವು ಇಲ್ರಿ ಸರ್, ಒಂದ್ ಎರಡು ದಿವ್ಸ ಟೈಮ್ ಕೊಡ್ರಿ ಕಟ್ತೀವಿ ಏನ್ರ ಮಾಡಿ ಅಂದ್ರ ಡೈರೆಕ್ಟ್ ಅವ್ರ ಮನೆಗೆ ಹೊಡೆದು ಬಿಡೋದ್ರಿ. ಅವ್ರನ್ನ ತಂದು ನಮ್ಗೆ ಜಗಳ ಹಚ್ಚೋದ್ರಿ, ನೋಡ್ಕೊತ ಗಪ್ಪಾರ ನಿಂತು ಬಿಡೋದ್ರಿ.
ಹ್ಞೂ, ನಿಮ್ಮ ಹೆಸರೇನು?
ರೇಖಾ.
ನಿಮ್ಮ ಹೆಸ್ರು?
ನಿಮ್ಮ ಹೆಸರೇನು?
ಮಾಲ.
ನನ್ನ ಹೆಸರು ಮಾಲಾ ರೀ, ಮಾಲಾ ಭೂಪಾಲ್ ಕಾಂಬ್ಳಿ ರೀ.
ಪೂರ್ತಿ ಹೆಸರು ಹೇಳ್ರಿ. ಹ್ಞೂ.
ರಾತ್ರಿ ಒಂಬತ್ತರ ತನಕ ಹತ್ತು ಗಂಟೆ ತನಕ ರೀ. ಒಮ್ಮೊಮ್ಮೆ ಹನ್ನೊಂದುವರೆ ಮಳೆ ಹತ್ತಿತ್ತು ರೀ, ಪೌನೆ ಬಾರ ಆಗಕ್ಕೆ ಬತ್ತು ರೀ. ನಮ್ಮ ಕಡೆ ಆಗೋದಿಲ್ಲ ಸರ್, ಬೆಳಿಗ್ಗೆ ಕಟ್ತೈತೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಗುಳಿಗೆ ತೊಗೊಡುವಾರಾಗ್ಯಾರ ನಮಗೆ ರೀ. ನಮಗೆ ಆರಾಮಿಲ್ಲ ರೀ ಸರ್, ಬೆಳಿಗ್ಗೆ ಟೈಮ್ ಕೊಡ್ರಿ, ಗುಳಿಗೆ ಕುಡಿತೇವೆ ಅಂದ್ರೆ ಭೀ ನೀವು ಗುಳಿಗೆ ಕುಡ್ರಿ, ಏನ್ ಕುಡ್ರಿ, ಉರ್ಲ್ ಹಾಕೋರಿ, ವಿಸ ಕುಡ್ರಿ, ನಮ್ಗೆ ಗೊತ್ತಿಲ್ಲ ಕಟ್ಟಬೇಕಂತಂದ್ರಿ. ಬ್ಯಾಚ್ ಕಡೆ ಮನ್ಯಾಗ ಎದ್ದು ಉರ್ಲ್ ಹಾಕೊಳಕ್ಕೆ ಹೋದ್ರೆ ಭೀ ಹಾಕೋ ಕೊಡಂದ್ರಿ ಅವ್ರು. ಜಗಳ ಐತ್ರಿ ನಮ್ಮ ಯಜಮಾನ್ರಿಗೆ, ಅವ್ರಿಗೆ ಒಟ್ಟ ಕೇಳಿಲ್ಲ ರೀ. ಮಂದೆಲ್ಲ ಗೊಳೆ ಆಗೋಣ ಆಮೇಲೆ ಹೋದ್ರಿ. ಮತ್ತು ಬೆಳಿಗ್ಗೆ ಆರು ಗಂಟೆಗೆ ಬಂದ್ರ ರೀ, ತುಂಬಿಸ್ಕೊಂಡ ಹೋದ್ರಿ.
ನೀವು ಎಷ್ಟು ಫೈನಾನ್ಸ್ ಸಾಲ ಮಾಡಿರಿ?
ನಮ್ಮ ಒಂದು ಎಂಟು ಹತ್ತು ಅದಾವ ರೀ.
ಹ್ಞೂ. ಈಗ ನಿಮಗೆ ಯಾರ್ಯಾರು ಕಿರುಕುಳ ಕಿರುಕುಳ ಕೊಡತ್ತಾರೆ?
ಎಲ್ಲ ಫೈನಾನ್ಸ್ದವ್ರು, ಹತ್ತು ಸಂಘದವರು ಎಲ್ಲರೂ ರೀ.
ಎಲ್ಲ ಥರ
ಯಾವ್ಯಾವ?
ಅಲ್ಲ.
ಎಕ್ಸೆಸ್ ರೀ, I D F C ಹತ್ತನೇವು ರೀ, ಆಮೇಲೆ ರ
ಹ್ಞೂ.
ಮಲ್ಟಿ
ಮಲ್ಟಿ ರೀ, ಬಿ ಎಸ್ ಎಸ್ ರೀ, ಸಮಸ್ತ ರೀ.
ಸಮಸ್ತ.
ನಾವು ಮಂದಿ ಮೇಲೆ ತೊಗೊಂಡಿದ್ದು ಖರೆ ರೀ, ನಮ್ಮ ಮೇಲೆ ಇದ್ದಿದ್ದು ಖರೆ ರೀ.
ಹ್ಞೂ.
ನಾವು ತಿಂಗಳ ಭಾಳ ಅದಾವೆ ರೀ.
ಎಷ್ಟಾಯ್ತು ರೀ ತಿಂಗ್ಳಿಗೆ ಕಂತು?
ನಾವು ಹಂಗೆ ಒಬ್ಬ ಒಂದು ತಾರೀಕು ಚಾಲು ಆತಂದ್ರೆ ರೀ ಹತ್ತು ತಾರೀಕು ತನಕ ಕಂಟಿನ್ಯೂ ದಿನ ರೀ.
ಹ್ಞೂ.
ಅದು ಎಷ್ಟು ತುಂಬ್ತೀರಿ?
ಮ ಮೂರು ಸಾವಿರ ರೀ, ನಾಲ್ಕು ಸಾವಿರ ರೀ, ನಾಲ್ಕೂವರೆ ಸಾವಿರ ರೀ, ಐದು ಸಾವಿರ ರೀ.
ಮೂರು ಸಾವಿರ ರೀ, ಎರಡು ಸಾವಿರ ರೀ.
ಅಂದ್ರೆ ಒಟ್ಟು ಎಲ್ಲ ಸೇರಿ ಎಷ್ಟು ಆಕತ್ರಿ ತಿಂಗಳಿಗೆ?
ಟೋಟಲ್ ಒಬ್ಬೊಬ್ರದನ ಒಂದು ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ಆಗತ್ತೆ ರೀ ತಿಂಗಳಿಗೆ, ಒಂದು ತಾರೀಕು ಹಿಡ್ದು ಹದಿನೆಂಟು ತಾರೀಕು ತನಕ ರೀ.
ಇಲ್ಲ, ಈಗ ಬಂದವ್ರು ಏನು ನಿಮ್ಗೆ ಟಾರ್ಚರ್ ಅದು ಮಾಡ್ತಾರೇನು ರೀ?
ಹಾಂ, ಮಾಡ್ತಾರೆ.
ಏನು ಮಾಡ್ತಾರೆ?
ಇದಾರ್ಲೆ ರಾತ್ರಿ ಬರತಕ ಕುಂಡಿರ್ತಾರೆ.
ನಮ್ಗೆ ಉರ್ಲ್ ಹಾಕೊಂಡು ಕೊಡ್ರಿ, ನಮಗೇನು ಗೊತ್ತಿಲ್ಲ, ತೊಗೊಂಡು ತಿಂದು ಕೂತೇರಿ, ನಮಗೇನು ಹೇಳ್ತೀರಿ, ತೊಗೊಳಾಗ ಗೊತ್ತಾಗ್ಲಿಲ್ಲೇನ, ನಾಚಿಕೆ ಇಲ್ಲ ನಿಮ್ಗೆ ಸರ್.
ಎಲ್ರ ಹೊಂಟ್ರ ಬೆನ್ ಹತ್ತಾರ್ರಿ ಸರ್, ಕಂತ್ ಕಟ್ಟಿ ಹೋಗ್ಬಾತ ದವಾಖಾನಿಗಳಿಗೆ ಹೋಗ್ಬಿಡುವಾರಿ ನಮಗ.
ನಾವು ತೊಗೊಂಡಿದ್ದು ಖರೆ ಐತ್ರಿ, ಯಾಕ್ರಿ ಅತ್ತಕ್ಕೆ ಹಂಗ್ಯಾಕೆ ಅನ್ತೀರಿ, ತುಂಬ್ತೇವ್ರಿ ಅಂತಂದ್ರು ಕೇಳಾಕ್ ತಯಾರಿಲ್ಲ ರೀ.
ಒಯ್ಯಕ್ ವಚನದಾಗ ಮಾತಾಡೋದ್ರಿ.
ಮತ್ತು ನಾ ನಂಗೇನು ಹೇಳ್ತೆ ಕೊಡು, ಯಾರನ್ನ ಕರ್ಕೊಂಬರ್ತಿ, ಪೊಲೀಸ್ ಸ್ಟೇಷನ್ ಕೇಳಕ್ಕೆ ಹೋಗ್ತೇವೆ ರೀ, ನೀವು ಭಾಳ ಕಾಡತ್ತೀರ, ನಾನು ಪೊಲೀಸರನ್ನ ಕೇಳಿ ಕೊಟ್ಟೆವು, ನಿಮ್ಮನ್ನ ಕೇಳಿ ಕೊಟ್ಟೆವು, ಪೊಲೀಸನ ಕಡೆನ ಕಂತು ಇಸದ್ ತುಂಬ ನಡ್ರಿ ಅಂತೇಳಿ ಬಾಯಿಗೆ ಏನು ಬರ್ತೈತೆ ಅದನ್ನ ಅಂತಾರೆ ರೀ.
ಡಿ ಸಿ ತಕ ಹೋಗ್ತೀರಿ ಹೋರಿ.
ಡಿ ಸಿ ಹೋಗ್ತಾರನ, ಬೆಂಗ್ಳೂರ್ಗೆ ಹೋಗ್ತಾರನ, ಎಮ್ ಎಲ್ ಎ ತನಕ ಹೋಗ್ತಾರನ ಅಂತ ಕೇಳ್ತಾರೆ.
ಹ್ಞೂ.
ನಿಮ್ಮ ಹೆಸರು ರೀ?
ರೂಪಾ ಶಿವಾನಂದ್ ಕುಸ್ನಾಳ್ ರೀ.